Modi 3.0 ಸರ್ಕಾರದ ಮೊದಲ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಭಾಷಣ ಕಳೆದ 10 ವರ್ಷಗಳ ಪ್ರಧಾನಿ Modi ಭಾಷಣಕ್ಕಿಂತ ಅದೆಷ್ಟು ಭಿನ್ನವಾಗಿತ್ತು. ಸ್ವತಃ ಪ್ರಧಾನಿಯಾಗಿ ಮೋದಿಯವರು ಕಳೆದೊಂದು ದಶಕದಲ್ಲಿ ಕೆಂಪುಕೋಟೆಯಿಂದ ಕಂಡಿದ್ದಕ್ಕೂ ಗುರುವಾರ ಕಂಡಿದ್ದಕ್ಕೂ ಅದೆಷ್ಟು ಅಂತರ ಇತ್ತು. ಇದೇ ಮೊದಲ ಬಾರಿ ತೀರಾ ದುರ್ಬಲ ಪ್ರಧಾನಿಯಾಗಿ ಕಂಡುಬಂದ್ರ ಪ್ರಧಾನಿ Modi ಅವರು ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಅಷ್ಟುದ್ದ ಭಾಷಣ ಮಾಡಿ ಕೂಡ ದೇಶಕ್ಕೆ ಒಂದೇ ಒಂದು ಗಟ್ಟಿ ಭರವಸೆಯನ್ನ ಕೊಡದೆ ಹೋಗಿದ್ ಯಾಕೆ? ಯಾವುದೇ ಪ್ರಮುಖ ಭರವಸೆ, ಆಶ್ವಾಸನೆ ಕೊಡುವ ಆತ್ಮವಿಶ್ವಾಸವೇ ಮೋದಿಜಿಗೆ ಇಲ್ಲವಾಗ್ಬಿಟ್ಟಿದ್ಯಾ? ಮಹಾರಾಷ್ಟ್ರ ಅಸೆಂಬ್ಲಿ ಎಲೆಕ್ಷನ್ ಬಳಿಕ ಸರ್ಕಾರ ಉಳಿಯುವ ಭರವಸೆನೇ ಮೋದಿಜಿಗೆ ಇಲ್ಲವಾಗಿದ್ಯಾ? ನಿನ್ನೆ ಪ್ರಧಾನಿ Modi ಮಾಡಿದ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣ ಹೇಗೆ ತೀರಾ ಭಿನ್ನವಾಗಿತ್ತು ಅಂತ ವಿವರವಾಗಿ ಹೇಳ್ತೀವಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಇದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕಾನ್ ಒತ್ಬಿಡಿ. ನಮ್ಮ ಈ ಕಾರ್ಯಕ್ರಮ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಿಡಿಯೋದ ಲಿಂಕನ್ನು ವಾಟ್ಸಪ್ ಮಾಡಿ ನಮ್ಮನ್ನು ಪ್ರೋತ್ಸಾಹ ಮಾಡಿ. ಇದೇನಿದು, ಅಮೃತ ಕಾಲದಲ್ಲಿ ಭಾರತದ ಆರ್ಥಿಕತೆ ಜಗತ್ತಿನ ಮೂರನೇ ಅತಿದೊಡ್ಡ ಆರ್ಥಿಕತೆ ಆಗಲಿದೆ ಅಂತ ಹೇಳ್ತಿರುವ ಹೊತ್ತಲ್ಲಿ ಭಾರತದ ಪ್ರಧಾನಿ ಇಷ್ಟು ಡಲ್ ಆಗ್ಬಿಟ್ರ? ಭಾರತದ ಪ್ರತಿ ವ್ಯಕ್ತಿಯ ತಲಾ ಆದಾಯ ಭಾರತಕ್ಕಿಂತ ಬಡ ದೇಶಗಳಲ್ಲಿನ ತಲಾ ಆದಾಯಕ್ಕಿಂತಲೂ ಕಡಿಮೆ ಇರೋದು ಗೊತ್ತೇ ಇರೋ ವಿಚಾರ. 2047ರಲ್ಲಿ ಭಾರತ ವಿಕಸಿತ ಆಗಲಿದೆ ಅಂತ ಪ್ರಚಾರ ನಡೀತಿರುವಾಗ ಕೆಂಪುಕೋಟೆಯಿಂದ Modi ಮಾಡಿದ ಭಾಷಣದಲ್ಲಿ ಆತ್ಮವಿಶ್ವಾಸನೇ ಕಾಣದೆ ಹೋಗಿದ್ದು ವಿಪರ್ಯಾಸ. ನಾನು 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 ಅನ್ನೋದೇ ಮತ್ತೆ ಮತ್ತೆ ಪುನರಾವರ್ತನೆ ಆಗ್ತಾ ಇದ್ದ ಪ್ರಧಾನಿಯವರ ಭಾಷಣದಲ್ಲಿ ದೇಶಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ ಜೀವನವನ್ನ ಮುಡುಪಾಗಿಟ್ಟ, ಪ್ರಾಣವನ್ನ ಅರ್ಪಿಸಿದ ಮಹಾನುಭಾವರ ಸ್ಮರಣೆ ಇರಲೇ ಇಲ್ಲ, ಅವರ ಹೆಸರುಗಳು ಬರಲೇ ಇಲ್ಲ. ಸ್ವಾತಂತ್ರ್ಯ ದಿನಾಚರಣೆ ಭಾಷಣದಲ್ಲೂ ದೇಶಕ್ಕಾಗಿ ದುಡಿದ ಮಡಿದ ಮಹಾನುಭಾವರನ್ನ ನೆನ್ಪು ಮಾಡ್ಕೊಳ್ಬೇಕಲ್ವಾ? ಇನ್ನು 2014ಕ್ಕಿಂತ ಮೊದಲಿನ ಪ್ರಧಾನಿಗಳು ಸರ್ಕಾರಗಳು ಏನೂ ಮಾಡೇ ಇಲ್ಲ, ಬರೀ ಮೋಜು ಮಸ್ತಿ ಮಾಡಿ ಹೋದ್ರು ಅನ್ನುವಂತೆ ತೀರಾ ಕೀಳು ಅಭಿರುಚಿಯ ಮಾತಾಡ್ಬಿಟ್ರು ಪ್ರಧಾನಿ Modi. ಅದ್ ನಿಜಾನ? ಈ ಹಿಂದಿನ ಪ್ರಧಾನಿಗಳು ಸರ್ಕಾರಗಳು ಈ ದೇಶವನ್ನ ಕಟ್ಲೇ ಇಲ್ವಾ? ಕೆಂಪುಕೋಟೆಯಿಂದ ಪ್ರಧಾನಿ ಜನರ ಎದುರು ಮಾಡುವ ಭಾಷಣ ಮುಂದಿನ ದಿನಗಳ ಕುರಿತ ಸರ್ಕಾರದ ಒಂದು ದೃಷ್ಟಿಕೋನವನ್ನ ಸ್ಪಷ್ಟವಾಗಿ ಕಾಣಿಸೋ ಬಗೆಯಲ್ಲಿರುವುದು ಸರ್ವೇ ಸಾಮಾನ್ಯ. ಪ್ರಧಾನಿಯವರ ಭಾಷಣದಲ್ಲಿ ಒಂದು ಭರವಸೆ, ಒಂದು ವಾಗ್ದಾನ ಇರೋದು ಕೂಡ ಸಹಜ. ಆದ್ರೆ ಈ ಬಾರಿ ಕೆಂಪುಕೋಟೆಯಿಂದ Modi ಮಾಡಿದ ಭಾಷಣದಲ್ಲಿ ಅಂತಹ ಯಾವ ಭರವಸೆನೂ ವಾಗ್ದಾನವೂ ಇರದೇ ಹೋದಿದ್ದು ಹೇಗೆ? ನಾಗರಿಕ ಸಂಹಿತೆ ವಿಚಾರವಾಗಿ ಹೇಳುವಾಗ ಕೂಡ ಬಿಜೆಪಿ ಮತ್ತು RSSನ ಅಜೆಂಡಾ ಬದಿಗೆ ಸರಿದಿತ್ತು. ಈಗಿನ ಕೋಮುವಾದಿ ನಾಗರಿಕ ಸಂಹಿತೆ ಬದಲಾಗಿ ಜಾತ್ಯತೀತ ನಾಗರಿಕ ಸಂಹಿತೆಯ ಅಗತ್ಯ ಇದೆ ಅಂತ ಪ್ರಧಾನಿ ಹೇಳುವಂತಾಯ್ತು. ಲೋಕಸಭೆ ಚುನಾವಣಾ ಪ್ರಚಾರದ ಭಾಷಣಕ್ಕೂ ಕೆಂಪುಕೋಟೆಯಿಂದ ಮಾಡಲಾಗುವ ಭಾಷಣಕ್ಕೂ ನಡುವೆ ಅಂತರ ಇರುತ್ತೆ, ಇರಲೇಬೇಕಾಗತ್ತೆ. ಶಬ್ದ ಬಳಕೆಯಲ್ಲಿನ ಅಂತರ ಮಾತ್ರವಾಗಿರದೆ ಜನರನ್ನ ಮುಟ್ಟುವ ಅದರ ರೀತಿಯಿಂದಲೂ ಕೂಡ ಅದು ಭಿನ್ನ ಆಗಿರತ್ತೆ. ಧರ್ಮಾಧಾರಿತ ರಾಜಕಾರಣ ಈಗಲ್ಲ, ಮೊದಲಿಂದಲೂ ಯಾರ ಅಜೆಂಡಾ ಆಗಿತ್ತು ಅನ್ನೋದನ್ನ ನಾವೇನ್ ಬಿಡಿಸಿ ಹೇಳಬೇಕಾಗಿಲ್ಲ.
ಅಯೋಧ್ಯೆ ವಿಚಾರದಲ್ಲಿನ ಬಿಜೆಪಿ ಅಜೆಂಡಾ ಏನು ಅನ್ನೋದು ಯಾರಿಗಾದ್ರೂ ಗೊತ್ತಿರದೇ ಇರೋ ವಿಚಾರ ಏನೂ ಅಲ್ಲ. ಹಾಗಿರುವಾಗ ಪ್ರಧಾನಿ Modi ಅವರು ಜಾತ್ಯತೀತ ನಾಗರಿಕ ಸಂಹಿತೆ ಬಗ್ಗೆ ಮಾತನಾಡ್ತಾರೆ. ನಾಗರಿಕ ಸಂಹಿತೆ ಕುರಿತು ಸುಪ್ರೀಂ ಕೋರ್ಟ್ ಹಲವು ಬಾರಿ ಚರ್ಚೆ ನಡೆಸಿದೆ. ಈಗ ನಮ್ಮಲ್ಲಿರೋದು ಕೋಮುವಾದಿ ನಾಗರಿಕ ಸಂಹಿತೆ. ಅದರಲ್ಲಿ ಧರ್ಮದ ಆಧಾರದಲ್ಲಿ ಮಾಡಲಾಗುವ ತಾರತಮ್ಯ ಇದೆ. ಸಂವಿಧಾನ ಶಿಲ್ಪಿಗಳ ಆಶಯವನ್ನ ಈಡೇರಿಸೋದು ನಮ್ಮ ಕರ್ತವ್ಯ. ಭಾರತಕ್ಕೆ ಜಾತ್ಯತೀತ ನಾಗರಿಕ ಸಂಹಿತೆಯ ಅಗತ್ಯ ಇದೆ ಅಂತ ಪ್ರಧಾನಿ Modi ಅವರು ತಮ್ಮ ಭಾಷಣದಲ್ಲಿ ಹೇಳಿದ್ರು. 1951ರಲ್ಲೇ ನೆಹರು ಅವರು ಕೆಂಪು ಕೋಟೆಯಿಂದ ಮಾಡಿದ ಭಾಷಣದಲ್ಲಿ ಪಂಚವಾರ್ಷಿಕ ಯೋಜನೆ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಆದರೆ ಪ್ರಧಾನಿ Modi ತಮ್ಮ ಭಾಷಣದಲ್ಲಿ ಈಗ ಆರ್ಥಿಕ ಸುಧಾರಣೆ ಬಗ್ಗೆ ಮಾತಾಡಿದ್ರು. ಆರ್ಥಿಕ ಸುಧಾರಣೆ ಅನ್ನೋದು ನೇರವಾಗಿ ಮೂಲಭೂತ ಸೌಕರ್ಯದೊಂದಿಗೆ ಹೆಣೆದುಕೊಂಡದ್ದಾಗಿರತ್ತೆ. ವಿವಿಧ ವಲಯಗಳಲ್ಲಿನ ಸುಧಾರಣೆ ಆಗಬೇಕಿದೆ ಅನ್ನೋದು ಸ್ಪಷ್ಟ ಇತ್ತು. ಆದರೆ ವಾಸ್ತವ ಏನಿದೆ, ಮುಂಬರುವ ದಿನಗಳಲ್ಲಿ ಆಗ್ಬೇಕಿರೋದು ಏನು ಅನ್ನೋದನ್ನೇ ಪ್ರಧಾನಿಯವರ ಭಾಷಣದಲ್ಲಿ ಸಿದ್ಧಪಡಿಸೋರು ತಿಳಿದಂತಿರ್ಲಿಲ್ಲ. ದೇಶದಲ್ಲಿ ಸಂಶೋಧನೆ ಮೇಲಿನ ಹೂಡಿಕೆ ತೀರಾ ಕುಸಿದು ಹೋಗಿದೆ. ದೇಶದ ಯುವಕರು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ವಿದೇಶಗಳಿಗೆ ಹೋಗ್ತಿದ್ದಾರೆ ಮತ್ತು ಈ ಸಂಖ್ಯೆ ಹೆಚ್ಚುತ್ತಾನೆ ಇದೆ. ಈಗದು ವಾರ್ಷಿಕ 8 ಲಕ್ಷವನ್ನು ಮೀರಿದೆ. Modi ಸರ್ಕಾರ ಶಿಕ್ಷಣದಲ್ಲಿ ಕ್ರಾಂತಿ ತರಲಿದೆ ಅಂತ ಹೇಳಿದ್ದ ಹೊಸ ಶಿಕ್ಷಣ ನೀತಿ ಜಾರಿಗೆ ತಂದು 3 ವರ್ಷ ಆಯಿತು. ಆದರೂ ಕೂಡ ಉನ್ನತ ಶಿಕ್ಷಣಕ್ಕೆ ವಿದೇಶಕ್ಕೆ ಹೋಗೋರ ಸಂಖ್ಯೆ ಮಾತ್ರ ಹೆಚ್ಚಾಗ್ತಾನೆ ಇದೆ, ಕಡಿಮೆ ಆಗ್ತಾ ಇಲ್ಲ. ಇದ್ಯಾವುದೂ ಕೂಡ ಪ್ರಧಾನಿಯವರಿಗೆ ಗೊತ್ತಿಲ್ವಾ? ಹಾಗಾದ್ರೆ ವೈದ್ಯರಾಗೋಕೆ ಬಯಸುವ ವಿದ್ಯಾರ್ಥಿಗಳಿಗೆ ಯಾಕೆ ಸರ್ಕಾರಿ ಆಸ್ಪತ್ರೆಗಳ, ಸರ್ಕಾರಿ ಕಾಲೇಜುಗಳ ಅವಶ್ಯಕತೆ ಇದೆ? ಭಾಷಣದಲ್ಲಿ Modi ದೇಶದ ವೈದ್ಯಕೀಯ ಕಾಲೇಜುಗಳಲ್ಲಿ ಕಳೆದ 10 ವರ್ಷಗಳಲ್ಲಿ 1 ಲಕ್ಷ ಸೀಟುಗಳನ್ನು ಹೆಚ್ಚಿದ್ದೀವಿ, ಅಲ್ಲದೆ ಮುಂದಿನ 5 ವರ್ಷಗಳಲ್ಲಿ 75,000 ಹೊಸ ಸೀಟುಗಳನ್ನು ಸೃಷ್ಟಿ ಮಾಡಲಾಗತ್ತೆ ಅಂತ ಹೇಳಿದ್ರು. ಆದರೆ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಕೇವಲ 55,000 ಸೀಟುಗಳಷ್ಟೇ ಇವೆ. 50,000ಕ್ಕಿಂತಲೂ ಹೆಚ್ಚು ಸೀಟುಗಳು ಖಾಸಗಿ ಕಾಲೇಜುಗಳ ಕೈಲಿವೆ. ಅದನ್ನು ಮತ್ತಷ್ಟು ಹೆಚ್ಚಿಸೋಕೆ ಖಾಸಗಿ ಕ್ಷೇತ್ರ ಪ್ರಯತ್ನ ಮಾಡ್ತಾನೇ ಇದೆ ಮತ್ತು ಅಲ್ಲಿ ಓದಬೇಕಾದ್ರೆ ಅವರ ಪೋಷಕರು ಕೋಟ್ಯಾಧಿಪತಿಗಳಾಗಿರ್ಲೇಬೇಕಿದೆ. ಹೀಗಾಗಿನೇ ರ್ಯಾಂಕಿಗಾಗಿ ಒದ್ದಾಟ ನಡೆದಿದೆ, ಪ್ರಶ್ನೆ ಪತ್ರಿಕೆ ಲೀಕ್ ಆಗ್ತಿದೆ ಅನ್ನೋ ವಾಸ್ತವ ಪ್ರಧಾನಿಯವರ ಭಾಷಣ ಬರೆದವರಿಗೆ ಗೊತ್ತಿರಲಿಲ್ವಾ? ಹಾಗೇನೆ ದೇಶವನ್ನು ಉತ್ಪಾದನಾ ಹಬ್ಬಾಗಿಸೋ ಬಗ್ಗೆ ಸರ್ಕಾರವೇನೋ ಮಾತಾಡ್ತಿದೆ, ಆದರೆ ವಾಸ್ತವ ಏನಿದೆ? ವಿಶ್ವದಲ್ಲಿ ಭಾರತದ ಕೊಡುಗೆ ಹೆಚ್ಚುತ್ತಾ ಇದೆ, ಭಾರತದ ರಫ್ತು ಹೆಚ್ಚುತ್ತಿದೆ ಅಂತೆಲ್ಲ ಚುನಾವಣಾ ರ್ಯಾಲಿ ತರದ ಮಾತನ್ನೇ ಪ್ರಧಾನಿ ಆಡಿದ್ರ ಅನ್ನೋ ಅನುಮಾನವೂ ಕೂಡ ಇಲ್ಲಿ ಮೂಡಿದೆ. ಇನ್ನು ಒಂದು ದೇಶ ಒಂದು ಚುನಾವಣೆ ವಿಚಾರವನ್ನು Modi ತಮ್ಮ ಭಾಷಣದಲ್ಲಿ ತಂದ್ರು. ಇದರ ಜೊತೆ ಸಂವಿಧಾನವನ್ನು ಜೋಡಿಸಿ Modi ಮಾತಾಡಿದ್ರು. ದೇಶದಲ್ಲಿ ಕುಟುಂಬ ರಾಜಕಾರಣ ಹಾಗೂ ಜಾತಿ ರಾಜಕಾರಣ ಮೆರೆತಿರುವ ಬಗ್ಗೆ Modi ಮಾತಾಡಿದ್ರು. ಆದರೆ ಪ್ರಧಾನಿಯವರ ಜಾತಿಯನ್ನೇ ಚುನಾವಣಾ ಪ್ರಚಾರಕ್ಕೆ ಬಳಸಿದ ಪ್ರಧಾನಿಯವರು ಯಾರು? ನೆಹರು ಅವರಿಂದ ಹಿಡಿದು ಮನಮೋಹನ್ ಸಿಂಗ್ ಅವರವರೆಗೆ ಯಾರಾದರೂ ತಮ್ಮ ಜಾತಿ ಹೆಸರಲ್ಲಿ ರಾಜಕೀಯವನ್ನ ಮಾಡಿದ್ರ? ತಾನು OBCಗೆ ಸೇರಿದವನು ಅಂತ ಹೇಳಿ ಜಾತಿ ರಾಜಕೀಯ ಮಾಡಿದ ಪ್ರಧಾನಿ ಯಾರು? ಕುಟುಂಬ ರಾಜಕಾರಣದ ಅದೆಷ್ಟು ಫಲಾನುಭವಿಗಳು ಬಿಜೆಪಿಯಲ್ಲಿ ಅಧಿಕಾರವನ್ನ ಅನುಭವಿಸ್ತಾ ಇದ್ದಾರೆ.
ಎಷ್ಟು ಜನ ಅವರ ಸಂಪುಟದಲ್ಲೇ ಇದ್ದಾರೆ? ಅವರನ್ನೆಲ್ಲ ಪ್ರಧಾನಿ ಮನೆಗೆ ಕಳಿಸ್ತಾರಾ? ಕೋವಿಡ್ ಕಾಲದ ಬಗ್ಗೆ ಪ್ರಧಾನಿ ಮಾತಾಡಿದ್ರು. ಅವರ ಧೈರ್ಯವನ್ನ ನಿಜಕ್ಕೂ ಮೆಚ್ಚಲೇಬೇಕು. ಯಾಕಂದ್ರೆ ಕೋವಿಡ್ ಅವಧಿಯನ್ನ Modi ಸರ್ಕಾರ ಅದೆಷ್ಟು ಕೆಟ್ಟದಾಗಿ ನಡೆಸಿತ್ತು. ಭಾರತದ ಜನ ಕೇವಲ ಉಸಿರಾಡುವ ಆಕ್ಸಿಜನ್ಗಾಗಿ ಅದೆಂತಹ ಪಾಡನ್ನ ಪಟ್ರು, ಹೇಗೆ ಬೀದಿ ಬೀದಿಯಲ್ಲೇ ಪ್ರಾಣ ಬಿಟ್ರು ಅಂತ ಇಡೀ ಜಗತ್ತೇ ನೋಡಿದೆ. ಅತ್ಯಾಚಾರಿಗಳಿಗೆ ನೀಡುವ ಶಿಕ್ಷೆಯನ್ನ ಎಲ್ಲರಿಗೂ ತಿಳಿಯುವಂತೆ ಮಾಡಬೇಕು. ಆ ರೀತಿ ಕೃಕೃತ್ಯ ಮಾಡೋದಕ್ಕಿಂತ ಮುನ್ನ ಜನರಲ್ಲಿ ಭಯ ಬರುವಂತೆ ಮಾಡಬೇಕು ಅಂತ ಪ್ರಧಾನಿಯವರು ಹೇಳಿದ್ದಾರೆ.
मैं आज लाल किले से फिर बार एक अपनी पीड़ा व्यक्त करना चाहता हूं। एक समाज के नाते हमें गंभीरता से सोचना होगा कि हमारी माताओं, बहनों, बेटियों के प्रति जो अत्याचार हो रहे हैं उसके प्रति देश का आक्रोश है। अब समय की मांग है कि जिनको सजा होती है उसकी व्यापक चर्चा हो, ताकि ऐसा पाप करने वालों को भी डर पैदा हो कि ये पाप करने की हालत ये होती है कि फांसी पर लटकना पड़ता है।
ಆದರೆ ಬಿಲ್ಕಿಸ್ ಬಾನು ಸಾಮೂಹಿಕ ಅತ್ಯಾಚಾರ ಪ್ರಕರಣದಲ್ಲಿ, ಡೇರಾರಾಮ್ ರಹೀಂ ಸಿಂಗ್ ಪ್ರಕರಣದಲ್ಲಿ, ಅಸಾರಾಂ ಬಾಪು ಪ್ರಕರಣದಲ್ಲಿ, ಮಣಿಪುರದಲ್ಲಿ ಇವರದ್ದೇ ಸರ್ಕಾರಗಳು ಅತ್ಯಾಚಾರಿಗಳ ವಿಚಾರದಲ್ಲಿ ಹೇಗೆ ನಡೆದುಕೊಂಡವು, ಅದರ ಬಗ್ಗೆ ಮಾತನಾಡ್ತಾರೆ ಪ್ರಧಾನಿ Modi ಅವರು. ಸಂವಿಧಾನವನ್ನ ಅರ್ಥ ಮಾಡಿಕೊಂಡಿರುವ ರಾಜಕೀಯ ಪಕ್ಷಗಳು ಒಂದು ದೇಶ ಒಂದು ಚುನಾವಣೆಗೆ ಬೆಂಬಲಿಸಬೇಕು ಅಂತ ಹೇಳಿದ್ರು. ಪ್ರಧಾನಿಯವರು ಪ್ರಸ್ತಾಪ ಮಾಡಿದ ಇಂಧನ ಕ್ಷೇತ್ರ, ಮೂಲಸೌಕರ್ಯ, ಗಣಿಗಾರಿಕೆ, ರೈಲ್ವೆ ಎಲ್ಲಾ ಕ್ಷೇತ್ರಗಳು ದೇಶದ ಇಬ್ಬರು ಕಾರ್ಪೊರೇಟ್ ಅಧಿಪತಿಗಳ ಹಿಡಿತದಲ್ಲಿರೋದು ಗುಟ್ಟಿನ ವಿಚಾರವೇನೂ ಅಲ್ಲ. ಹಾಗಾದ್ರೆ ವಿಕಸಿತ ಭಾರತ ಅಂತ ಬಿಂಬಿಸ್ತಾ Modi ಹೇಳ್ತಿರುವ ಪ್ರಗತಿಯ ಕಥೆ, ಆರ್ಥಿಕ ಸುಧಾರಣೆಯ ಕಥೆ, ಕಾರ್ಪೊರೇಟ್ ಹಿಡಿತ ಹೆಚ್ಚುತ್ತಲೇ ಇರೋದ್ರ ಕಥೆನಾ? ಸರ್ಕಾರಿ ವಲಯಗಳಲ್ಲಿ ಉದ್ಯೋಗ ಸೃಷ್ಟಿಯ ಮಾತು ಬದಿಗೆ ಸರಿದು ಲಕ್ಷಾಂತರ ಉದ್ಯೋಗಗಳೇ ಇಲ್ಲವಾಗಿದೆ. ಖಾಯಂ ಉದ್ಯೋಗಗಳ ಬದಲಿಗೆ ಗುತ್ತಿಗೆ ಉದ್ಯೋಗಗಳ ಮೇಲೇನೆ ಎಲ್ಲವೂ ನಡೀತಾ ಇದೆ. ಪೆನ್ಷನ್ ಕೊಡೋದನ್ನ ತಪ್ಪಿಸ್ಕೊಂಡು ಜನರಿಗೆ ಸಾಮಾಜಿಕ ಸುರಕ್ಷೆಯ ಭಾವನೆಯನ್ನ ನೀಡುವ ಹೊಣೆಗಾರಿಕೆಯಿಂದಾನೇ ಸರ್ಕಾರ ಬಿಡಿಸ್ಕೊಳ್ತಾ ಇದೆ. ಎಲ್ಲವೂ ಕಾರ್ಪೊರೇಟ್ ಹಿಡಿತಕ್ಕೆ ಹೋಗ್ತಿರುವಾಗ 2047ರ ವಿಕಸಿತ ಭಾರತದ ಮಾತನ್ನ ಕೆಂಪು ಕೋಟೆಯಿಂದ ಅದು ಹೇಗೆ Modi ಕೊಡ್ತಾರೆ? ಬಹುಶಃ ಮುಂದಿನ ಚುನಾವಣೆಗಳ ಬಗ್ಗೆನೇ ಬಿಜೆಪಿ ಆತಂಕಗೊಂಡಿರುವಂತಿದೆ. ಅದರ ಬಳಿ ಈಗ ಯಾವುದೇ ವಿಷಯ, ಯಾವುದೇ ಅಜೆಂಡಾ ಇಲ್ಲವಾಗಿದೆ. Modi ಯ ಕಳೆದ 10 ವರ್ಷಗಳು ಬರೀ ಪ್ರಚಾರದ ಕಾಲವಾಗಿ ಮಾತ್ರನೇ ಇದ್ವು. ಮಡಿಲ ಮೀಡಿಯಾಗಳು ಜೊತೆಯಾಗಿದ್ವು. Modi ಸಫಲವಾಗಿದ್ದಾರೆ ಅಂತ ತೋರಿಸ್ಕೊಂಡಿದ್ದಾರೆ ಅಂದ್ರೆ ಅದು ಮೀಡಿಯಾಗಳ ಪ್ರಚಾರದ ಮೂಲಕ ಮಾತ್ರ. ಇಷ್ಟು ಕಾಲ ತನ್ನ ಪ್ರಚಾರಕ್ಕಾಗಿ ನಿಷ್ಠಾವಂತ ಮೀಡಿಯಾಗಳ ಜೇಬನ್ನ ತುಂಬಿಸ್ತಾನೆ ಬಂದಿದ್ದ Modi ಸರ್ಕಾರ ಜನರ ಆಶೋತ್ತರಗಳನ್ನ ಮಾತ್ರ ಈಡೇರಿಸಲೇ ಇಲ್ಲ, ಜನರ ಬದುಕನ್ನ ಬೆಳಗಿಸ್ಲೇ ಇಲ್ಲ. ಬಜೆಟ್ನಲ್ಲಿ ರೈತರ ಪಾಲು ಕಡಿಮೆಯಾಯಿತು, ಕಾರ್ಮಿಕರ ಪಾಲು ತಗ್ಗಿತು, ಶಿಕ್ಷಣಕ್ಕಾಗಿ ಹಂಚಿಕೆಯಾಗುವ ಮೊತ್ತ ಕನಿಷ್ಠ ಮಟ್ಟಕ್ಕಿಳಿತು, ನರೇಗಾದ ಹಣವನ್ನ ಕಸಿದುಕೊಳ್ಳಲಾಯಿತು. ಬಡವರು ಬಡವರಾಗ್ತಾನೆ ಇರುವ, ಶ್ರೀಮಂತರು ಮತ್ತಷ್ಟು ಶ್ರೀಮಂತರಾಗ್ತಾನೆ ಇರುವ ಕಟು ವಾಸ್ತವವನ್ನ ಅಸಾಮಾನ್ಯ ಆರ್ಥಿಕ ಅಸಮಾನತೆಯನ್ನ Modi ಯ ಕೆಂಪು ಕೋಟೆಯ ಭಾಷಣ ವಿವರಿಸೋದೇ ಇಲ್ಲ. ಮಹಾರಾಷ್ಟ್ರ, ಹರಿಯಾಣ, ಜಮ್ಮು ಕಾಶ್ಮೀರ ಮತ್ತು ಜಾರ್ಖಂಡ್ಗಳ ವಿಧಾನಸಭೆ ಚುನಾವಣೆ ಹತ್ರ ಆಗ್ತಾ ಇದೆ. ಅಲ್ಲೇನಾಗಬಹುದು ಅನ್ನೋದೇ ದಿಲ್ಲಿ ದರ್ಬಾರಿನ ಭವಿಷ್ಯವನ್ನ ನಿರ್ಧಾರ ಮಾಡಲಿದೆ. ಇಂಥ ಹೊತ್ತಲ್ಲಿ ಬಿಜೆಪಿಗೆ ಬಹುದೊಡ್ಡ ಭಯವೊಂದು ಕಾಡ್ತಾ ಇದೆಯಾ ಮತ್ತು ಆ ಭಯದಲ್ಲೇ ಚುನಾವಣೆಗೆ ವೋಟು ಗಳಿಸುವ ನಿಟ್ಟಿನ ಓಲೈಕೆಯ ಮಾತುಗಳು Modi ಯ ಕೆಂಪು ಕೋಟೆಯ ಭಾಷಣದಲ್ಲಿ ಬಂದ್ವಾ ಮತ್ತು Modi ಯಾವತ್ತಿಗಿಂತಲೂ ದುರ್ಬಲರಾಗಿ ಕಂಡ್ರ? ಜನರೊಂದಿಗೆ ಒಂದು ಸೇತುವೆಯಂತೆ ಇರಬೇಕಾಗಿದ್ದ ಕೆಂಪು ಕೋಟೆಯ ಭಾಷಣ ಯಾವುದೇ ಚುನಾವಣಾ ರ್ಯಾಲಿಗಿಂತ ಬೇರೆಯಾಗದೆ ಹೋದದ್ದು ಕೂಡ ಸೋತಿರುವ ಮತ್ತು ಸೋತಂತಿರುವ Modi ಯ ಚಹರೆಯನ್ನೇ ಕಾಣಿಸ್ತಾ ಇದೆಯಾ? ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.